Hi everyone, welcome to my YouTube channel. ಬನ್ನಿ, ಇವತ್ತು ಮುದ್ದು ಸೊಸೆ ಧಾರಾವಾಹಿ ಏನಾಗುತ್ತಂತ ನೋಡ್ಕೊಂಬರೋಣ. ಮೊದಲಿಗೆ ವಿದ್ಯೆ ಕೊಂಡಕ್ಕೆ ಪೂಜೆ ಮಾಡ್ತಾ ಇರಬೇಕಾದ್ರೆ ಮೋಹನ್ ಅವರು ಹೇಳ್ತಾರೆ, ಭಕ್ತಿಯಿಂದ ಹರಕೆ ಮಾಡಿಕೊಂಡು ಕೊಂಡ ತುಳಿಯೋಕೆ ಯಾರು ಬರ್ತಾರೋ ಅವರಿಗೆ ಯಾವುದೇ ತೊಂದರೆ ಆಗದೆ ಇರಲಿ ಅಂತ ಅಗ್ನಿಸ್ಪರ್ಶ ಮಾಡವ ಅಂತ ಹೇಳ್ತಾರೆ. ಈ ಕಡೆ ವಿದ್ಯಾ ಅವರು ಪೂಜೆನ ಶುರು ಮಾಡ್ತಾರೆ. ಈ ಕಡೆ ವಿವೇಕ್ ನೋಡಿದರೆ ಯೋಚನೆ ಮಾಡ್ಕೊಂತ, 100% ಈ ಲೇಡಿನ ಎಲ್ಲೋ ನೋಡಿದ್ದೀನಲ್ಲ, ಬಟ್ ಎಲ್ಲಿ ಅಂತ ಫ್ಲ್ಯಾಶ್ ಆಗ್ತಾ ಇಲ್ವಲ್ಲ. ಈ ಕಡೆ ವಿದ್ಯಾ ಆರತಿ ಮಾಡುವಾಗ ಈಶ್ವರಿ ಅವರು ಮನ್ಸೊಳಗೆ ಅನ್ಕೊಂತಾರೆ, ಲೇ ಮೂರಡಿ, ನಿನ್ ಚಿತೆಗೆ ನೀನೇ ಬೆಂಕಿ ಹಾಕೊಳ್ಳೋಕೆ ಹೋಯ್ತಾ ಇದೀಯಾ, ಒಳ್ಳೆ ಸಾವನ್ನ ಕೊಡವ ತಾಯಿ ಅಂತ ಆ ದೇವ್ರನ್ನ ಬೇಡ್ಕೊಂಬಿಡು. ಈ ಕಡೆ ವಿವೇಕ್ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಪೊಲೀಸ್ನವರು ಇಲ್ಲಿ ಜಿಲೆಟಿಕ್ ಕೃಷ್ಣ ಅನ್ನೋರು ಬಂದಿದ್ದಾರೆ, ಅದರಲ್ಲೂ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಾನೆ ಅಂತ ಹೇಳಿರೋದನ್ನ ನೆನ್ಪು ಮಾಡ್ಕೊಂತಾನೆ. ಎಸ್, ಇದು ಅವನೇ, ಆ ಜಿಲೆಟಿನ್ ಕೃಷ್ಣನೇ. ಅವನ್ನ ಹಿಡಿಯೋದಿಕ್ಕೆ ಅಂತ ವಿವೇಕ್ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ವಿದ್ಯಾ ಪ್ರದಕ್ಷಿಣೆ ಹಾಕಿ ಕೊಂಡನ ಆರತಿ ಮಾಡಿ ಪೂಜೆ ಮಾಡ್ತಾ ಇರ್ತಾಳೆ. ಮಾರು ವೇಷದಲ್ಲಿರುವ ಜಿಲೆಟಿನ್ ಕೃಷ್ಣ ಒಂದತ್ರ ನಿಂತಿರ್ಬೇಕಾದ್ರೆ ವಿವೇಕ್ ಅಲ್ಲಿಗೆ ಹೋಗಿ ಜಿಲೆಟಿನ್ ಕೃಷ್ಣ ಅಂತ ಹೇಳ್ತಾರೆ. ಆಗ ಗಾಬರಿ ಆಗ್ಬಿಡುತ್ತೆ ಕೃಷ್ಣನಿಗೆ. ವಿವೇಕ್ ಹೇಳ್ತಾರೆ, ವೇಷ ಹಾಕ್ಕೊಂಡು ಇಲ್ಲಿಗೆ ಏನ್ ಮಾಡಕ್ ಬಂದಿದ್ಯಾ, ನಿಜ ಹೇಳಿದ್ರೆ ಸರಿ ಹೇಳು ಅಂತ ಹೇಳುವಾಗ ಜಿಲೆಟಿನ್ ಕೃಷ್ಣ ಅಲ್ಲಿಂದ ಓಡೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಭದ್ರ ಎದುರು ಬರ್ತಾರೆ. ಅರೆ ಗೆಳೆಯ, ಏನಾಯ್ತು ಅಂತ ತಪ್ಪು ಕೆಲಸ ಏನ್ ಮಾಡಿದ್ಲಿ ಇವಳು ಅಂತ ಭದ್ರ ಹೇಳ್ತಾರೆ. ವೇಷ ನೋಡಿ ಮೋಸ ಹೋಗ್ಬೇಡ ಬ್ರೋ, ಇವಳು ಅವಳಲ್ಲ ಅವನು ಹಾಗಂತ ವಿವೇಕ್ ಹೇಳಿದಾಗ ಭದ್ರ ಹೇಳ್ತಾರೆ, ಏನಂತ ಅರ್ಥ ಆಗ್ಲಿಲ್ಲ ಗೆಳೆಯ, ಇವನು ಬೇರೆ ಯಾರು ಅಲ್ಲ, ಪೊಲೀಸ್ ಅವ್ರು ಹೇಳಿದ್ರಲ್ಲ ಜಿಲೆಟಿನ್ ಕೃಷ್ಣ ಅವನೇ ಇವನು ಅಂತ ವಿವೇಕ್ ಹೇಳ್ತಾರೆ. ಸೊ ಇವನು ಆಗ್ಲೇನೆ ಬಂದು ಇಲ್ಲಿ ಏನೋ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಾನೆ, ಬಟ್ ಅವಾಗ್ಲೇ ಆಗಿಲ್ಲ, ಅದಕ್ಕೋಸ್ಕರ ಇವಾಗ ಇವನು ಹೆಣ್ಣಿನ ವೇಷ ಹಾಕೊಂಡ್ ಬಂದಿದ್ದಾನೆ. ಕೃಷ್ಣ ಓಡೋಕೆ ಪ್ರಯತ್ನ ಪಟ್ಟಾಗ ಭದ್ರ ಹಾಗೆ ವಿವೇಕ್ ಅವನ್ನ ಹಿಡ್ಕೋತಾರೆ. ಭದ್ರ ಹೇಳ್ತಾರೆ, ದಿಟ ಹೇಳ್ಬಿಡ್ಲಾ, ಇಲ್ಲಿಗೆ ಯಾಕೆ ಬಂದಿದೀಯಾ, ಏನ್ ಪ್ಲಾನ್ ಮಾಡಿದೀಯಾ ಹೇಳು. ಕೃಷ್ಣ ಹೇಳ್ತಾನೆ, ಇಲ್ಲ ಅಣ್ಣ, ನಾನು ಪಿಕ್ ಪ್ಯಾಕೆಟ್ ಮಾಡಕ್ ಬಂದಿದ್ದೆ ಅಷ್ಟೇ ಅಂತ ಹೇಳ್ತಾನೆ. ಪಿಕ್ ಪಾಕೆಟ್ ಮಾಡಕ್ ಬಂದಿರೋರು ಈ ತರ ವೇಷ ಹಾಕೊಂಡು ಖಾಲಿ ಕೈಯಲ್ಲಿ ಹೋಗಲ್ಲ ಕಣೋ ವಿವೇಕ್ ಹೇಳ್ತಾರೆ. ಆಗ ಭದ್ರ ಅವರು ಹೇಳ್ತಾರೆ, ನಿನ್ನ ಉದ್ದೇಶ ಏನ್ ಹೇಳ, ಸುಮ್ನೆ ಏನ್ ಮಾಡಿದ್ಯಾ ಹೇಳು ಅಂತ ಗದ್ರದಾಗ ಕೃಷ್ಣ ಹೇಳ್ತಾನೆ, ಸತ್ಯವಾಗ್ಲೂ ನಾನೇನು ಮಾಡಿಲ್ಲ, ನಾನು ಬಂದದ್ದೇ ಅದಕ್ಕೋಸ್ಕರ. ದೊಡ್ಡದಾಗಿ ಏನಾದ್ರೂ ಒಂದು ಅನಾಹುತ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾನೆ ಬ್ರೋ ಇವನು ಅಂತ ವಿವೇಕ್ ಹೇಳ್ತಾರೆ. ಈಗ ಇವನು ಏನಾದ್ರೂ ಬಾಯ್ ಬಿಡ್ಲಿಲ್ಲ ಅಂದ್ರೆ ಖಂಡಿತ ಏನೋ ಒಂದಾಗುತ್ತೆ. ಈ ಕಡೆ ನೋಡಿದ್ರೆ ವಿದ್ಯಾ ಕರ್ಪೂರನೆಲ್ಲ ಜೋಡಿಸ್ತಾ ಇರ್ತಾಳೆ, ಕೃಷ್ಣ ನಗಾಡ್ತಾ ಇರ್ತಾನೆ. 5 ನಿಮಿಷ ಕಳೆದ್ರೆ ನಾನು ಏನ್ ಮಾಡಿದೀನಿ ನಿನ್ಗೆ ಗೊತ್ತಾಗುತ್ತೆ ಅಂತ ನಗಾಡಕ್ ಶುರು ಮಾಡ್ತಾನೆ. ಇವನು ಹಿಂಗಂದ್ರೆ ಕೇಳಲ್ಲ ಗೆಳೆಯ, ಹಿಡ್ಕ ಇವನ್ನ ಅಂತ ಹೇಳಿ ಒಂದು ದೊಡ್ಡ ಕಲ್ಲನ್ನ ಎತ್ಕೊಂಡ್ಬರ್ತಾರೆ ಭದ್ರ ಅವರು. ಸತ್ಯ ಹೇಳು, ಇಲ್ಲ ಅಂದ್ರೆ ತಲೆ ಚಚ್ಚಾಕ್ಬಿಡ್ತೀನಿ. ಕೃಷ್ಣ ಹೇಳ್ತಾನೆ, ಹೇಳ್ತೀನಿ ಹೇಳ್ತೀನಿ, ಅದು ಕೊಂಡು ಸೌದೆ ಒಳಗಡೆ ಬಂಡೆ ಬ್ಲಾಸ್ಟ್ ಮಾಡೋ ಮದ್ದು ಮಡಗಿವಿನಿ, ಬ್ಲಾಸ್ಟ್ ಆದ್ರೆ ಮಗ್ಲಲ್ಲಿರೋ ಜೀವನೇ ಹೋಗುತ್ತೆ, ಒಬ್ರು ಉಳಿಯಲ್ಲ, ಆ ವಿಷಯನ ಕೇಳಿದ ತಕ್ಷಣ ಭದ್ರ ಅಲ್ಲಿಂದ ವಿದ್ಯಾ ಅನ್ಕೊಂಡು ಓಡೋಗ್ಬಿಡ್ತಾನೆ. ಜಿಲೆಟಿನ್ ಕೃಷ್ಣನ ಅಲ್ಲೇ ಬಿಟ್ಬಿಟ್ಟು ವಿವೇಕ್ ಸಹ ಅಲ್ಲಿಂದ ಓಡ್ಬಿಡ್ತಾರೆ. ವಿದ್ಯಾ ಬೆಂಕಿ ಹಚ್ಚಕ್ಕೆ ತಯಾರು ಮಾಡಿರ್ತಾಳೆ. ಆ ಕಡೆಯಿಂದ ಭದ್ರ ವಿದ್ಯಾ ಅನ್ಕೊಂಡು ಓಡ್ ಬರ್ತಾರೆ. ಈ ಕಡೆ ವಿದ್ಯಾ ಕರ್ಪೂರಕ್ಕೆ ಬೆಂಕಿ ಹಚ್ಚಿರ್ತಾಳೆ. ಆ ಕಡೆಯಿಂದ ಭದ್ರ ಎಲ್ಲ ದೂರ ಹೋಗಿ ದೂರ ಹೋಗಿ ಅಂತ ಹೇಳಿ ವಿದ್ಯಾನ ಹೇಳ್ಕೊಂಡು ದೂರ ಆಗ್ತಾನೆ. ಅಷ್ಟರಲ್ಲಿ ಅದರಲ್ಲಿರೋ ಬಾಂಬ್ ಬ್ಲಾಸ್ಟ್ ಆಗ್ಬಿಡುತ್ತೆ. ಬಾಂಬ್ ಬ್ಲಾಸ್ಟ್ ಆಗ್ತಿದ್ದ ಹಾಗೆ ಮನೆಯವರೆಲ್ಲ ಗಾಬರಿಗೆ ಒಳಗಾಗ್ತಾರೆ. ಈ ಕಡೆ ವಿದ್ಯಾನ ಕರ್ಕೊ ಬರ್ತಿದ್ದ ಹಾಗೆ ತಲೆ ಸುತ್ತಿ ಬಿದ್ದುಬಿಡ್ತಾಳೆ. ಆಗ ಭದ್ರ ವಿದ್ಯಾ ಏನಾಯ್ತು ಅಂತ ಕೇಳ್ತಾನೆ. ಅಲ್ಲಿ ಎಲ್ಲರೂ ವಿದ್ಯಕ್ಕ ವಿದ್ಯಕ್ಕ ಅನ್ಕೊಂಡು ಅಲ್ಲಿಗೆ ಬರ್ತಾರೆ. ಗೋವಿಂದ ಅವ್ರು ಹೇಳ್ತಾರೆ, ಭದ್ರ ವಿದ್ಯೆಗೆ ಏನೂ ಆಗಿಲ್ಲ, ಗಾಬರಿಯಿಂದ ಜ್ಞಾನ ತಪ್ಪೋಳೆ ಅಷ್ಟೇ. ಆಗ ಭದ್ರ ಅಜ್ಜಿ ನೀರು ಹಾಕ್ತಿದ್ದ ಹಾಗೆ ವಿದ್ಯಾನಿಗೆ ಎಚ್ಚರ ಆಗುತ್ತೆ. ಇನ್ಸ್ಪೆಕ್ಟ್ರೆ, ಈ ಕೆಲಸ ಯಾರೇ ಮಾಡಿರ್ಲಿ ಅವ್ರನ್ನ ಹುಡುಕ್ಸಿ ಜೈಲಿಗೆ ಹಾಕ್ಸಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದ್ರ ಬಗ್ಗೆ ನೀವು ಮಾತಾಡೋದು ಬೇಡ ಸರ್, ನಾನು ಆ ಕೆಲಸ ನಾನು ಮಾಡ್ತೀನಂತ ಪೊಲೀಸ್ನವ್ರು ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಇಲ್ಲಿ ಯಾರು ಏನು ಮಾತಾಡೋದು ಬೇಡ, ಮೊದಲು ಅಟ್ಟಿ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ.